ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಸೊ ತುಂಬ ದಿನ ಆಗೋಯ್ತು ವ್ಲಾಗ್ ಮಾಡಿ, ಗೊತ್ತಿದೆ ನಿಮಗೆ. ನಂದು ಮದುವೆ ಇತ್ತು, ಅದಕ್ಕೋಸ್ಕರ ಬ್ಯುಸಿ ಇದ್ದೆ, ವೀಡಿಯೋಸ್ ಯಾವುದು ಮಾಡೋಕ್ಕಾಗಿರಲಿಲ್ಲ. ಸೊ ಫೈನಲಿ ಮದುವೆ ಆಗೋಯ್ತು, ನನ್ನ ಬ್ಯಾಚುಲರ್ ಲೈಫ್ ಎಂಡ್ ಆಯಿತು. ಸೊ ಅದ್ರ ಬಗ್ಗೆ ಈ ವ್ಲಾಗಲ್ಲಿ ಮಾತಾಡೋಣ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಪ್ರೆಸೆಂಟ್ ನಾನು ನಮ್ಮ ಮಾವ ಅವ್ರ ಮನೇಲಿದ್ದೀನಿ, ಅಂದರೆ ನಮ್ಮ ರೇಷು ಅವ್ರ ಮನೇಲಿರೋದು. ನಮ್ಮ ಅತ್ತೆ ಇದ್ದಾರೆ ಇಲ್ಲಿ.
ಹಾಯ್.
ಆಯತ್ತೆ, ಏನು ಮಾಡಿದ್ದೀರಾ ಇವಾಗ?
ಈಗ ಇದು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ.
ಮಾವಿನಕಾಯಿ ಚಿತ್ರಾನ್ನ, ಓ ಸೂಪರ್.
ಹ್ಞೂ.
ಓಕೆ ಗಾಯ್ಸ್, ನೋಡಿ ಬಿಸಿ ಬಿಸಿ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ನನಗೆ ಚಿತ್ರಾನ್ನ ಅಂದರೆ ಫೇವ್ರೇಟು, ರೇಷುಗೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಫೇವ್ರೇಟು. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ತಿನ್ನೋದೊಂದೇ ಬಾಕಿ, ಸಕ್ಕತ್ತಾಗಿ ರೆಡಿಯಾಗಿದೆ. ಓಕೆ ಗಾಯ್ಸ್, ಈಗ ಅಫಿಷಿಯಲ್ ಆಗಿ ನನ್ನ ಹೆಂಡ್ತಿನ ಚಾನಲ್ಗೆ welcome ಮಾಡೋಣ.
ಹಾಯ್,
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಏನು ಸಮಾಚಾರ?
ಹೇಳ್ಬೇಕು.
ಗೈಸ್, ಇದು ಎರಡನೇ ಟೇಕ್. ಇದು ಫಸ್ಟ್ ಟೇಕಲ್ಲಿ ಇವಳು ಚೆನ್ನಾಗಿ ಕಾಣಿಸ್ತಿಲ್ಲ, ಬೆಳಕು ಒಂಥರ ಇದೆ, ನಾನು ಕಪ್ಪು ಕಾಣಿಸ್ತಾ ಇದ್ದೀನಿ ಅಂದ್ಬಿಟ್ಟು ಇದು ಎರಡನೇ ಟೇಕ್ ತೆಗಿಸ್ತಾ ಇರೋದು.
ಇಲ್ಲ, ಬರೀ ಸುಳ್ಳು. ಇವರೇ ಗಡಿಗೆ ಥರ ಕಾಣ್ತಾ ಇದ್ರು, ಅದಕ್ಕೆ ಮತ್ತೆ ತಗ್ಸ್ತಾ ಇರೋದು.
ಹೌದಾ?
ಹ್ಮ್, ಹೌದು.
ಮತ್ತೆ ಏನು ಸಮಾಚಾರ?
ಹೇಳ್ಬೇಕು.
ಏನು ಹೇಳೋದು, ಆಗೋಯ್ತು ಅಷ್ಟೇ. ಇಬ್ರಿಗೂ ಮದುವೆ ಆಗೋಯ್ತು, ಇನ್ನಿಬ್ಬರದು ಬ್ಯಾಚುಲರ್ ಲೈಫು ಎಂಡ್, ಇನ್ನಿಬ್ಬರು ಕಪಲ್ಸ್ ನಾವು.
ಹ್ಮ್.
ಇನ್ಮೇಲೆ ಕಪಲ್ಸ್ ವ್ಲಾಗ್ ಬರ್ತಾ ಇರುತ್ತೆ ನಮ್ಮ ಚಾನಲ್ನಲ್ಲಿ, ನೋಡ್ತಾ ಇರಿ. ಸೊ ಇವಾಗ ಏನಪ್ಪ ವಿಷಯ ಅಂದರೆ, ಇವಳಿಗೆ ಫುಲ್ ಹೊಟ್ಟೆ ಹಸ್ಬಿಟ್ಟಿದೆ, ಈಗ ಚಿತ್ರಾನ್ನ ತಿನ್ಬೇಕು ಇವಳು, ಇಲ್ಲಾಂದರೆ ನಾನು ನೋಡಿತಾಳೆ. ಇವಾಗ ಫಸ್ಟ್ ತಿನ್ಬಿಡ್ಲಿ, ಆಮೇಲೆ ಮಾತಾಡೋಣ. ಓಕೆ ಗಾಯ್ಸ್, ಚಿತ್ರಾನ್ನ ರೆಡಿ ಇದೆ, ಮಾವಿನಕಾಯಿ ಚಿತ್ರಾನ್ನ. ಸೊ ಈಗ ಟೇಸ್ಟ್ ಮಾಡೋಣ. ಸಕ್ಕತ್ತಾಗಿದೆ ಮಾವಿನಕಾಯಿ ಚಿತ್ರಾನ್ನ.
ನಿಂಗೆ ಇಷ್ಟನಾ?
ಆ್ಯಕ್ಚುಲಿ ನಮ್ಮ ಅತ್ತೆ ಇಷ್ಟ, ಅತ್ತೆ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಟೇಸ್ಟಿಯಾಗಿ ಮಾಡ್ತಾರೆ ಫುಡ್ಡು. ಸೊ ಮಾವಿನಕಾಯಿ ಚಿತ್ರಾನ್ನ ಚೆನ್ನಾಗಿದೆ. ಯಾಕೆ ನಗ್ತಾ ಇದೀಯಾ?
ಹೇಳ್ತಾ ಇದೆಯಲ್ಲ, ಅದಕ್ಕೆ ಏನಾಗ್ತಾ ಇದ್ದೀನಿ ಚೆನ್ನಾಗಿ.
ನೀನು ಇನ್ನೂ ಮಾಡಿಕೊಟ್ಟಿಲ್ಲ, ನೀನು ಮಾಡಿದ್ಮೇಲೆ ಹೇಳ್ತೀನಿ ನೀನು ಹೆಂಗೆ ಮಾಡ್ತಾ ಇದೀಯಾ ಏನು ಅಂತ.
It's okay, ಪರವಾಗಿಲ್ಲ, ನಾನು ಮಾಡಿಕೊಡಲ್ಲ ಬಿಡು.
ಮಾಡ್ಕೊಡಲ್ಲ ಅಲ್ಲೋ, ಅಲ್ಲೋದ್ಮೇಲೆ ನೀನೇ ಮಾಡ್ಕೊಡ್ಬೇಕು.
ಹ್ಞೂ. ಜಾಮೂನು.
ಜಾಮೂನ್ ಆಲ್ರೆಡಿ ತಿಂದಿದ್ದೀನಿ, ಚೆನ್ನಾಗಿದೆ. ಓಕೆ ಗಾಯ್ಸ್, ಇವಾಗ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡಬೇಕು. ಏನಪ್ಪ ಅಂತಂದರೆ, ಲೈಕ್ ತುಂಬ ಜನ ಹೇಳ್ತಾ ಇದ್ರಿ, ಲೈಕ್ ಯಾವಾಗ ಬ್ರೋ ಮದುವೆ ಡೇಟ್ ಹೇಳಿ, ಮತ್ತು ನಮ್ಮನ್ನ ಕರಿಯಲ್ವಾ ಮದುವೆಗೆ, ಬರೀ ಜಸ್ಟ್ LS fam LS fam ಅಂತೀರಾ, ಮದುವೆಗೆ ಕರಿಯಲ್ವಾ ನೀವು, ಕರೆದಿಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಹೇಳೋದಾದರೆ, ಲೈಕ್ ನನಗೂ ಇತ್ತು ನಮ್ಮ LS ಫ್ಯಾಮ್ನ ಮದುವೆ ಕರಿಬೇಕು ಅಂತ.
ಮೊದಲನೇದಾಗಿ ನಮ್ಮ ಮದುವೆ ಡೇಟ್ ಇದ್ದಿದ್ದು 24th ಮತ್ತು 25th ಈ ಮಂತು. ಸೊ ಮುಗೀತು ಮದುವೆ. ಆ್ಯಕ್ಚುಲಿ ಏನಾಯ್ತಪ್ಪ ಅಂತಂದರೆ, ಇವರು ಆಲ್ಮೋಸ್ಟ್ ಒಂದು 2,500 ಜನನ ಕರೆದಿದ್ರು ಮದುವೆಗೆ. ನಾವೊಂದು 300-400 ಅಂದ್ಕೊಳ್ಳಿ ಅಷ್ಟೇ, ನಮ್ಮದು ಸಿಂಪಲ್ ಕಮ್ಮಿ ಜನ ಇದ್ದಿದ್ದು. ಮದುವೆ ಇದ್ದಿದ್ದು ಮೈಸೂರಲ್ಲಿ, ಓಕೆನಾ? ಸೊ ನಾನೀಗ ಈಗ 1,70,000 ಜನ ಇದ್ದೀರಾ. ನಾನೀಗ ಬನ್ನಿ ಅಂತ ಕರೆದ್ರೆ ಅಫ್ಕೋರ್ಸ್ ನೀವೊಂದು 300-400 ಜನನಾದರೂ ಬರ್ತೀರಾ. ಬಂದಾಗ ನಿಮ್ಮನ್ನ ಲೈಕ್ ನಾವು ಕೇರ್ ಮಾಡಬೇಕು, ಬನ್ನಿ ಬಂದ್ರ ಅಂತೆಲ್ಲ ಮಾತಾಡಿಸ್ಬೇಕು, ಮತ್ತು ನೀವು ಸ್ಟೇ ಆಗ್ತೀರಾ ಅಂದರೆ ನಿಮಗೂ ಏನಾದರೂ ಇರೋಕ್ಕೆ ವ್ಯವಸ್ಥೆ ಮಾಡಬೇಕು, ಈ ರೀತಿ ಎಲ್ಲ ಇರುತ್ತೆ. ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬರ್ತೀರಾ ಅಂದಾಗ ಲೈಕ್ ನಾವು ನಿಮ್ಮನ್ನ ಚೆನ್ನಾಗಿ ಕೇರ್ ಮಾಡಬೇಕಾಗತ್ತೆ. ಬಟ್ ವಿಷಯ ಏನಪ್ಪ ಅಂತಂದರೆ, ಆಲ್ರೆಡಿ ಒಂದು 2,000 ಜನ ನಮ್ಮ ಕಡೆಯಿಂದ, ಒಂದು 500 ಜನ, 2,500 ಜನ ಬಂದಾಗ ಸೊ ಎಲ್ಲರೂ ಕೇರ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಅದರಲ್ಲೂ ಎಸ್ಪೆಷಲಿ ನಿಮ್ಮನ್ನ ನಮ್ಮ LS ಫ್ಯಾಮ್ನ ಕರೆದಾಗ, ನಿಮ್ಮನ್ನ ಕರೆದು ನಾವು ಕೇರ್ ಮಾಡದೆ ನೀವು ಬೇಜಾರು ಮಾಡ್ಕೋತೀರಾ ಅನ್ನೋ ಒಂದು ಫೀಲು. ಇವಾಗ ನೀವು ಬರ್ತೀರಾ, ನಿಮ್ಮನ್ನ ಅಷ್ಟು ನಾವು ಕೇರ್ ಮಾಡೋಕ್ಕಾಗಿಲ್ಲ ಅಂದ್ಕೊಳ್ಳಿ, ಅವಾಗ ನಿಮಗೂ ಬೇಜಾರಾಗುತ್ತೆ, ಅವಾಗ ನಮಗೂ ಬೇಜಾರು. ಸೊ ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನಾಗಿದ್ದಷ್ಟೇ. ಬಟ್ ಸ್ಟಿಲ್ ನೀವು ತುಂಬ ಜನ ಎಲ್ಲೋ ಇದ್ದು ವಿಶ್ ಮಾಡ್ತಾಯಿದ್ದೀರಾ, ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಬೆಂಗಳೂರಲ್ಲಿ ಇದ್ದಿದ್ರು ಒಂದು ಟ್ರೈ ಮಾಡ್ಬೋದಿತ್ತೇನೋ, ಬಟ್ ಮೈಸೂರು ಅಂದಾಗ ಆ್ಯಂಡ್ ತುಂಬ ಲಾಂಗಿಂದ ಬರೋರೆಲ್ಲ ಇರ್ತೀರಾ, ಕೆಲವೊಬ್ಬರು ಮೈಸೂರಿಗೆ ಬಂದಿರಲ್ಲ, ನಿಮಗೂ ಸ್ವಲ್ಪ ಎಲ್ಲ ಕನ್ಫ್ಯೂಷನ್ ಆಗ್ಬೋದು. ಸೊ ಎಲ್ಲ ವಿಷಯಗಳನ್ನೂ ಗಮನದಲ್ಲಿಟ್ಕೊಂಡು ಸ್ವಲ್ಪ ಡೇಟು ಏನೋ ರಿವೀಲ್ ಮಾಡೋಕ್ಕೆ ಹೋಗಲಿಲ್ಲ ಆ್ಯಂಡ್ ಇನ್ವೈಟ್ ಕೂಡ ಮಾಡೋಕ್ಕಾಗಲಿಲ್ಲ. ಅದ್ರ ಬಗ್ಗೆ ಕ್ಷಮೆ ಇರಲಿ, ಓಕೆನಾ? ಕೇಳಮ್ಮ.
ಹೌದು, ಎಲ್ಲರಿಗೂ ಸಾರಿ. ಇವಾಗ ನಮ್ಮ ಫ್ಯಾಮಿಲಿಗೆ ಇದೆಲ್ಲ ಹೊಸ್ದು, ಇವ್ರ ಯೂಟ್ಯೂಬ್ ಅನ್ನೋದಾಗಿರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಅನ್ನೋದಾಗಿರ್ಬೋದು, ಇದೆಲ್ಲ ನಮ್ಮ ಫ್ಯಾಮಿಲಿಗೆ.
ಹೌದು
ನನ್ಗೆ ಒಂದು ಸ್ವಲ್ಪ ಇವಾಗ ಇವಾಗ ಅಡ್ಜಸ್ಟ್ ಆಗಿದೆ, ಬಟ್ ನಮ್ಮ ಫ್ಯಾಮಿಲಿಗೆ ಹೊಸ್ತು. ಸೊ ಹಾಗಾಗಿ ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ ಯಾರು ಬಂದರೆ ಏನು ಮಾಡಬೇಕು ಅದೆಲ್ಲ. ಇವಾಗ ನಮ್ಮ ಕಡೆಯಿಂದ ತುಂಬ ಜನ ಇದ್ದಿದ್ರಿಂದ ಮಧ್ಯೆ ಇವರು ಕೂಡ ಆದಾಗ ನಮಗೆ ಆಲ್ಮೋಸ್ಟ್ ರಿಸೆಪ್ಷನಲ್ಲಿ ಬಂದಿರೋ ಕ್ರೌಡ್ನ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಇನ್ನು ನಿಮ್ಮನ್ನೂ ಸೇರಿಸಿದಾಗ ನಮಗೆ ಲೈಕ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ಹೇಳಿಬಿಟ್ಟು ಕರೀಲಿಲ್ಲ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೇ ಥರ ಉದ್ದೇಶ ಇರಲಿಲ್ಲ.
ಹೌದು,
ನಿಮ್ಮನ್ನು ಗಮನಿಸ್ಕೊಳಕ್ಕಾಗಲ್ಲ, ನೋಡ್ಕೊಳಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಡೇಟ್ ಕೂಡ ರಿವೀಲ್ ಮಾಡಿರಲಿಲ್ಲ, ಹಾಗೆ ಏನೂ ಕೂಡ ಹೇಳಿರಲಿಲ್ಲ ಅಷ್ಟೇ. ಅದು ಬಿಟ್ಟು ಬೇರೆ ಯಾವ ರೀಸನ್ಸ್ ಕೂಡ ಇಲ್ಲ. ಸೊ ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಿಮ್ಮ ವಿಶಸ್ಗೆ ತುಂಬ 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 thanks. ಎಲ್ಲರೂ ಕೂಡ ವಿಶ್ ಮಾಡಿದ್ರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ. So thank you so much.
Yes, ನನ್ನ ಕಡೆಯಿಂದನೂ ತುಂಬ thanks. Already post ಮಾಡಿದ್ದೆ, ಸೊ ಅಲ್ಲೆಲ್ಲ ಬಂದು ವಿಶ್ ಮಾಡಿದ್ರಿ, ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಜನ ವಿಶ್ ಮಾಡಿದ್ರಿ. So thank you so much. ಸಿಕ್ಕಾಪಟ್ಟೆ ಬಿಸಿಲು, ನಮ್ಮ ಬೆಂಗಳೂರಿಗಿಂತ ಮೈಸೂರಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿದೆ. ನಾನಂತೂ ಒಂದೆರಡು ದಿನ ಮಳೆ ಬಂತು ಮೈಸೂರಲ್ಲಿ. ಯಾವಾಗ ಇನ್ಸ್ಟಾದಲ್ಲೆಲ್ಲ ಹಾಕಿದ್ರು, ಆಹಾ ಸದ್ಯ ಮೈಸೂರಲ್ಲಿ ಮಳೆ ಬಂತು ಗುರು, ಆರಾಮಾಗಿ ತಣ್ಣಗಿರ್ಬೋದು ಮೈಸೂರಿಗೆ ಹೋಗ್ಬಿಟ್ರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಬೆಂಗಳೂರಿಗಿಂತ ಸಿಕ್ಕಾಪಟ್ಟೆ ಬಿಸಿಲಾಗಿದೆ. ಆ್ಯಂಡ್ 2 ದಿನ ಬಂದಿದ್ದ ಮಳೆ ಎಲ್ಲಿ ಮಳೆ ಆಯಿತು ಅಂತಲೇ ಗೊತ್ತಿಲ್ಲ. ಆಮೇಲೆ ಒಂದು ಸ್ವಲ್ಪ ಮೋಡನೂ ಮುಚ್ಕೋತಾ ಇಲ್ಲ, ಅಟ್ಲೀಸ್ಟ್ ಮಳೆ ಬಂದಿಲ್ಲ ಅಂದ್ರೂ ತಣ್ಣಗಿರಲಿ ಅಂದರೆ ಅದು ಇಲ್ಲ. ಆ್ಯಂಡ್ ಬೆಂಗಳೂರಂತೂ ಕೇಳಲೇಬೇಡಿ, ಅಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ನಮ್ಮ ಏರಿಯಾದಲ್ಲಂತೂ ಇನ್ನೂ ಒಂದು ಸಲನೂ ಒಂದು ಡ್ರಾಪು ಮಳೆ ಬಿದ್ದಿಲ್ಲ. ಸೊ ಆದಷ್ಟು ಬೇಗ ಮಳೆ ಬರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಮದುವೆದು ವ್ಲಾಗ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಎಂಗೇಜ್ಮೆಂಟಲ್ಲಿ ವ್ಲಾಗ್ ಮಾಡಿದ್ದೆ, ಮದುವೆಲೂ ಅದೇ ರೀತಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಬಂದಿದ್ದ ಜನ ಮತ್ತು ಅಲ್ಲಿರೋ ಕೆಲವೊಂದು ಪೂಜೆಗಳು ಅದು ಇದು ಶಾಸ್ತ್ರಗಳಿರ್ತಾವಲ್ಲ, ಅದೆಲ್ಲ ನೋಡ್ಬಿಟ್ಟು ಆಗಲ್ಲ ಅಂತ ಗೊತ್ತಾಗೋಯ್ತು ನನಗೆ.
<laughs>
ಅದಕ್ಕೆ ವ್ಲಾಗೇ ಮಾಡಲಿಲ್ಲ, ಇವಳು ಮಾಡಲಿಲ್ಲ, ಇವಳು ಎಂಗೇಜ್ಮೆಂಟ್ಲೇ ಮಾಡಲಿಲ್ಲ, ಇನ್ನು ಮದುವೆಲಿ ಮಾಡ್ತಾಳ. ಅಷ್ಟು ಜನ
ಯೂಟ್ಯೂಬರ್ ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ರು ಅವರು, ವಿಡಿಯೋ ಮಾಡಬೇಕು ಅಂತ.
ಒಂದು ಕಡೆ ಹಂಗೆ ಆಗಿತ್ತು, ಯೂಟ್ಯೂಬರ್ ಅನ್ನೋದನ್ನೇ ಮರ್ತೋಗ್ಬಿಟ್ಟು ಅಪ್ಪ ಈ ಮದುವೆ ಬೇಗ ಮುಗಿದ್ರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಸೊ ಅದೊಂದು ಮಾಡೋಕ್ಕಾಗಿಲ್ಲ. ಬಟ್ ಸ್ಟಿಲ್ ನೀವು ನಮ್ಮ ಮದುವೆ ವಿಡಿಯೋನ ನೋಡ್ಬೋದು. ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ನಮ್ಮ ಫೋಟೋಗ್ರಾಫರ್ಸ್ ಇದ್ದಾರಲ್ಲ, ಅವರು ಸಕ್ಕತ್ತಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಅವರು ಒಂದು ಚಿಕ್ಕದಾಗಿ ಕೊಡ್ತಾರೆ ಮದುವೆದೊಂದು ಗ್ಲಿಮ್ಸು. ಇವಳು ಎಂಗೇಜ್ಮೆಂಟ್ಗೆ ಹಾಕಿದ್ಲಲ್ಲ, ಆ ರೀತಿ ಒಂದು ಗ್ಲಿಮ್ಸ್ ಬರುತ್ತೆ. ಅದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ನೀವು ನೋಡ್ಬೋದು ನಮ್ಮ ಮದುವೆ ಯಾವ ರೀತಿ ನಡೀತು ಏನು ಆಯ್ತಾ ಅಂತ. ಓಕೆನಾ? ಸೊ ವೆಯ್ಟ್ ಮಾಡ್ತಾರೆ ಮದುವೆ ವಿಡಿಯೋಗೋಸ್ಕರ.
ಹೇಗಿದೆ ಪಾಪು ಮದುವೆ ಲೈಫ್?
ಮದುವೆ ಲೈಫ್ ಈಗ ತಾನೇ ಶುರುವಾಗಿದೆ.
ಮ್ಯಾರೇಜ್ ಆದಮೇಲೆ
ಮದುವೆ ಲೈಫ್ ಮ್ಯಾರೇಜ್ ಆದಮೇಲೆ ಅಂತೆ.
<laughs> ಆಬ್ವಿಯಸ್ಲಿ ತಾನೇ.
ಮ್ಯಾರೇಜ್ ಲೈಫು ಒಂದು ವರ್ಷ 2 ವರ್ಷ ಆದಮೇಲೆ ಕೇಳಬೇಕು, ಹೆಂಗಿದೆಯಪ್ಪ ಮದುವೆ ಆದಮೇಲೆ ಜೀವನ ಅಂತ. ಮದುವೆ ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ಆವಾಗಲೇ ಕೇಳ್ತಾ ಇದೆಯಾ, ಏನು ಹೇಳೋಣ?
ಆಗಿಲ್ಲ. ಬಟ್ ಅಂದರೂ ಕೇಳ್ತಾ ಇರೋದು ಲೈಕ್ ಡಿಫ್ರೆನ್ಸ್ ಇರುತ್ತಲ್ಲ, ಅಂದರೆ ಮದುವೆಗೂ ಮುಂಚೆ ಇರೋದಕ್ಕೂ ಮದುವೆ ಆದಮೇಲೆ ಇವಾಗ ಇರೋದಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ, ಅದನ್ನು ಕೇಳ್ತಾ ಇರೋದು.
ಹೌದು, ಒಂಥರ ಚೆನ್ನಾಗಿದೆ. ಅಂದರೆ ಎಲ್ಲ ಕಡೆನೂ ಏನಪ್ಪ ಮದುವೆ ಗಂಡು ಮದುವೆ ಗಂಡು ಅಂತ ಇರ್ತಾರೆ, ಅದೆಲ್ಲ ಒಂದು ಖುಷಿಯಾಗುತ್ತೆ. ಆ್ಯಂಡ್ ಒಂಥರ ಸ್ಪೆಷಲ್ ಫೀಲಿಂಗ್ ಬರುತ್ತೆ. ಆ್ಯಂಡ್ ಇಷ್ಟು ದಿನ ಒಬ್ಬನೇ ಇರ್ತಾಯಿದ್ದೆ, ಇವಾಗ ಎಲ್ಲೋದ್ರೂ ನಿನ್ನ ಜೊತೇಲಿ ಇರ್ತೀಯ, ಪಕ್ಕದಲ್ಲೇ ಇರ್ತೀಯ.
ಸೊ ಆ್ಯಕ್ಚುಲಿ ನೀವು ಅನ್ಕೊತಾ ಇರ್ಬೋದು ಏನು ನಾವು ಇಲ್ಲಿದ್ದೀವಿ ಅಂದರೆ ಇವ್ರು ಅತ್ತೆ ಮನೇಲಿದ್ದಾರೆ ಅಂತ. ಸೊ ನಾವು ಫಸ್ಟ್ ಮದುವೆ ಆದಮೇಲೆ ಗಂಡ ಮನೆಗೆ ಹೋಗಿದ್ದು, ಅದಾದಮೇಲೆ ಸಂಡೇ ನಮ್ಮನ್ನ ಇಲ್ಲಿ ಕರ್ಕೊಂಡ್ಬಂದಿದ್ದು, ಅಂದರೆ ಲೈಕ್ 5th ಡೇಗೆ ಅನ್ಕೊತೀನಿ. ಸೊ ಬಂದು ಇವಾಗ ಇಲ್ಲಿದ್ದೀವಿ. ಇನ್ನೊಂದು 2 ಡೇಸ್ ಆದಮೇಲೆ ಮತ್ತೆ ನಾವು ಅಲ್ಲಿಗೆ ಹೋಗ್ತೀವಿ.
ಎಸ್,
ಅದಾದಮೇಲೆ ನಮ್ಮ ಹಬ್ಬಕ್ಕೆ ಬರ್ತೀವಿ. ಸೊ ಬರೀ ನಮ್ದಂತೂ ಟ್ರಾವೆಲಿಂಗೇ ಆಗೋಗ್ಬಿಟ್ಟಿದೆ. ಹೋಗಿದ್ದ ದಿನದಿಂದ ಅಲ್ಲಿಗೆ ಹೋಗು, ನಮ್ದು ಮದುವೆ ಆಗಿದ್ದು ಮಾರ್ನೆಗೆನೆ ಎಲೆಕ್ಷನ್ ಬೇರೆ ಅಲ್ವಾ, ಸೊ ವೋಟಿಂಗ್ ಸಾಕು, ಆಮೇಲೆ ಮನೆ ದೇವ್ರಿಗೆ ಹೋಗು.
ನಾನು ಹಾಕಿದ್ದೀನಪ್ಪ ಓಟು.
ನಾನು ಹಾಕಿಲ್ಲ, ನಾನು ಫಸ್ಟ್ ವೋಟ್ ಹಾಕ್ಬೇಕಿತ್ತು.
ಇವಳು ಅಂದರೆ ಮೈಸೂರಲ್ಲಿರೋದು ಓಟು ಇವಳ್ದು, ನಾವು ಬೆಂಗಳೂರು ಕರ್ಕೊಂಡು ಹೋಗ್ಬಿಟ್ವಲ್ಲ, ಸೊ ಅದರಿಂದ ಹಾಕೋಕ್ಕಾಗಿಲ್ಲ.
ಸೊ ಮಾಣೆಗೆನೆ ಬರಂಗಿಲ್ಲ ಅಲ್ವಾ, ಸೊ ಹಾಗಾಗಿ ನಾನು ವೋಟ್ ಹಾಕೋಕ್ಕಾಗಿಲ್ಲ. ಆ್ಯಕ್ಚುಲಿ ನಾನು ನಿಮ್ಮನ್ನ ಕೇಳಬೇಕು, ಮದುವೆ ಹೆಂಗಿತ್ತು, ಮದುವೆ ಡೆಕೋರೇಷನ್ಸ್ ಎಲ್ಲ ಹೆಂಗಿತ್ತು, ಮತ್ತು ಗ್ರ್ಯಾಂಡ್ ಮ್ಯಾರೇಜ್ ಹೆಂಗಿತ್ತು ಅಂತ. ಗೈಸ್, ನಮ್ಮಿಬ್ರು ಮಧ್ಯೆ ಒಂದು ಟಾಪಿಕ್ ಡಿಸ್ಕಷನ್ ಆಗ್ತಾ ಇತ್ತು. ಏನಂತ ಅಂದರೆ, ಇವರಿಗೆ ಸಿಂಪಲಾಗಿ ಮದುವೆ ಆಗಕ್ಕೆ ಇಷ್ಟ, ಸಿಂಪಲಾಗಿ ಮದುವೆ ಆಗಬೇಕು ಅಂತ.
ಹೌದು
ನನಗೇನಂತಂದರೆ, ನನಗಿಂತ ಹೆಚ್ಚಾಗಿ ನಮ್ಮ ಮನೆಯವರಿಗೆ ನನಗೆ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡ್ಬೇಕಂತ ಇಷ್ಟ. ಯಾಕಂದರೆ ಒಬ್ಬಳೇ ಮಗಳು, ಲಾಸ್ಟ್ ಮಗಳು ಅಂತ ಹೇಳ್ಬಿಟ್ಟು ನನಗೆ ಮದುವೆ ಗ್ರ್ಯಾಂಡಾಗಿ ಮಾಡ್ಕೊಡ್ಬೇಕಂತ ಇಷ್ಟ. ಸೊ ಜಾಸ್ತಿ ಡಿಸ್ಕಷನ್ ನಡೀತಾಯಿತ್ತು, ಇಲ್ಲ ಸಿಂಪಲಾಗಿ ಆಗೋಣ ಅಂತ. ಇವರು ನಮ್ಮ ಮನೇಲಿ ಇಲ್ಲ ಬೇಡ, ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಗ್ರ್ಯಾಂಡಾಗಿ ಮಾಡೋಣ ಅಂತ. ಅದನ್ನ ಹೋಗಿ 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 ತುಂಬ ಗ್ರ್ಯಾಂಡಾಗಿ ಆಗೋಯ್ತು.
ಹೌದು,
ಸೊ ನಿಮಗೆ ಹೇಗೆ ಅನಿಸ್ತು, ನಿಮ್ಗೆ ಯಾವ ಥರ ಇತ್ತು ಫೀಲ್ ನಮ್ಮ ಮದುವೆದು ಪ್ರಿಪ್ರೇಷನ್ಸ್ ಎಲ್ಲ ನೋಡಿ, ಮತ್ತು ನಾವು ಮದುವೆ ಮಾಡ್ಕೊಟ್ಟಿದ್ದು ರೀತಿ ನೋಡಿ ಹೇಗಿತ್ತು?
ಚೆನ್ನಾಗಿತ್ತು, ಖುಷಿ ಆಯಿತು. ಯೂಶ್ವಲಿ ಬೇರೆಯವ್ರ ಮದುವೆಗಳಲ್ಲಿ ನೋಡ್ತಾ ಇದ್ವಿ, ಎಷ್ಟು ಗ್ರ್ಯಾಂಡಾಗಿ ಆಗ್ತಾಯಿದಾರಪ್ಪ ಅಂತ. ಸೊ ಇವಳು ಆಗಲೇ ಹೇಳ್ದಂಗೆ ನಾನು ಯಾವತ್ತು ಅಂದ್ಕೊಂಡಿರಲಿಲ್ಲ ಗ್ರ್ಯಾಂಡಾಗಿ ಆಗ್ಬೇಕು ನನ್ನ ಮದುವೆ, ಹಂಗಾಗ್ಬೇಕು ಹಿಂಗಾಗಬೇಕು ಅಂತೆಲ್ಲ. ಜಸ್ಟ್ ಸಿಂಪಲಾಗಿ ಆಗಬೇಕು ಅಂತಲೇ ಇದ್ದಿದ್ದು. ಬಟ್ ನಮ್ಮ ಮಾವ ಅವರು ಇಲ್ಲ, ನನ್ನ ಮಗಳ ಮದುವೆ ನಾನು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಸಕ್ಕತ್ತಾಗಿ ಮಾಡಿದ್ರು ಮದುವೆನ. ಸೊ ತುಂಬ ಚೆನ್ನಾಗಿತ್ತು ಆ್ಯಂಡ್ ಖುಷಿ ಆಯಿತು. ಸೊ ಹ್ಯಾಪಿ.
ಬಟ್ ನನಗೆ ಪರ್ಟಿಕ್ಯುಲರ್ ಆಗಿತ್ತು ಮದುವೆ ಅಂದರೆ ಲೈಕ್ ಇದೇ ಥರ ಇರಬೇಕು, ಮತ್ತು ಕೆಲವೊಂದು ಶಾಸ್ತ್ರಗಳಿರಬೇಕು, ಅದೊಂಥರ ಚೆನ್ನಾಗಿರುತ್ತೆ ಲೈಫ್. ಫಸ್ಟ್ ಒಂದೇ ಸಲ ಆಗೋದಲ್ವಾ, ಅದೊಂಥರ ಡ್ರೀಮ್ ಮೂಮೆಂಟ್ ಆಗಿರುತ್ತೆ ಮದುವೆ ಅನ್ನೋದು.
ಇದಿಷ್ಟು ಇವತ್ತಿನ ಒಂದು ಚಿಕ್ಕ ವ್ಲಾಗ್, ಒಂದು ಕ್ಲಾರಿಟಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ದೊಡ್ಡವ್ರು ಹೇಳ್ತಾರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಆ ಲೈನು ಜಸ್ಟ್ ಅಲ್ಲಿ ಇಲ್ಲಿ ಕೇಳಿದ್ದೆ, ಬಟ್ ಅದರ ಅರ್ಥ ಇವಾಗ ನನಗೆ ಅರ್ಥ ಆಯಿತು. ಸೊ ನಿಮಗೆ ಮದುವೆ ಮಾಡಿರೋರ್ಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಇನ್ಮೇಲೆ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಜೊತೇಲಿ ಇವಳು ಇರ್ತಾಳೆ, ಓಕೆನಾ? ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care,
Bye bye.
love you all.